ವೀಕ್ಷಕರೇ, ನೀವು ನೋಡ್ತಿರೋ v. a talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಈ ವಾರದ ಎಲಿಮಿನೇಷನ್ ಬಗ್ಗೆ ಪೂರ್ತಿಯಾದ ವಿವರಣೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಈ ವಾರ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ, ಸೊ ಅದ್ರ ಬಗ್ಗೆ ಪೂರ್ತಿಯಾದ ವಿವರಣೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತಾರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿಡಿಯೋನ ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ನಿಮಗೆ ಗೊತ್ತಿರ್ಬೋದು ವೀಕ್ಷಕರೇ, ನಿನ್ನೆ ಎಲ್ಲರಿಗೂ ಕ್ಲಾಸ್ ತೊಗೊಂಡಾಯ್ತು ಕಿಚ್ಚ ಸುದೀಪ್ ಅವರು. ಅದು ರಜತ್ ಅವ್ರಿಗೆ ಹಾಗೂ ಚೈತ್ರ, ಅಶ್ವಿನಿ ಅವ್ರಿಗೆ ಮೂರು ಜನಕ್ಕೂ ಒಳ್ಳೆ ಕ್ಲಾಸ್ ತೊಗೊಂಡ್ರು ಅಂತ ಹೇಳ್ಬೋದು. ಸೊ ರಜತ್ ಅವ್ರು ಮೂರು ಜನಕ್ಕೂ ಸಹ ಅಪ್ರಿಷಿಯೇಟ್ ಸಹ ಮಾಡಿದ್ರು ಕೊನೆಯಲ್ಲಿ ವೀಕ್ಷಕರೇ, ನೀವು ಗಮನಿಸಿರ್ಬೋದು. ಸೊ ಅದರಲ್ಲಿ ಯಾರೂ ಸೇವ್ ಆಗಿಲ್ಲ. ಸೊ ಯಾವುದೇ ರೀತಿಯಾದ ಕಂಟೆಸ್ಟೆಂಟ್ ಸೇವ್ ಆಗಿಲ್ಲ. 7 ಜನ ನಾಮಿನೇಟ್ ಆಗಿದ್ರು ಅಂತ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ ವೀಕ್ಷಕರೇ. ಸೊ ಅಲ್ಲಿ ಯಾವುದೇ ರೀತಿಯಾದ ಕಿಚ್ಚನ ಚಪ್ಪಾಳೆ, ಯಾರೇ ನಾಮಿನೇಟ್ ಆಗಿದ್ರು ಅವರೆಲ್ಲ ಸೇಫ್, ಯಾರೂ ಸೇಫ್ ಆಗಿಲ್ಲ ವೀಕ್ಷಕರೇ. ಸೊ ಅದಾಗಿತ್ತು ನೆನ್ನೆ ವಿಷಯ ವೀಕ್ಷಕರೇ. ಸೊ ನಿನ್ನೆನೇ ಶೂಟಿಂಗ್ ನಡೆದೋಗಿದೆ ವೀಕ್ಷಕರೇ. ಸೊ ನಿನ್ನೆ ರಾತ್ರಿ ಏನಿದೆ ಶೂಟಿಂಗ್ ನಡೆದೋಗಿದೆ, ಲೈಕ್ ಸಂಡೇ ಎಪಿಸೋಡು. ಲೈಕ್ ಶುಕ್ರವಾರನೇ ಶನಿವಾರದ ಎಪಿಸೋಡ್ ಮುಗ್ದೋಗ್ಬೇಕಾಯಿತು. ಬಟ್ ಸ್ವಲ್ಪ ಡಿಲೇ ಆಗೋದ್ರಿಂದ, ಲೈಕ್ ಅವರು ಏನೋ ಸ್ವಲ್ಪ ಬ್ಯುಸಿ ಆಗಿದ್ದರಿಂದ ಕಿಚ್ಚ ಸುದೀಪ್ ಅವರು, ಆದ್ದರಿಂದ ಅದನ್ನು ನೆಡ್ಸೋಕ್ಕಾಗಲಿಲ್ಲ ವೀಕ್ಷಕರೇ. ಸೊ ಆದ್ದರಿಂದ ನಿನ್ನೆನೇ ಎಲ್ಲ ಪೂರ್ತಿಯಾದ ಎಪಿಸೋಡ್ನ ನೆಡ್ಸಿ ಮುಗಿಸಿದ್ದಾರೆ ವೀಕ್ಷಕರೇ. ಸೊ ಇನ್ನು ನೆಕ್ಸ್ಟು ವಿಷಯಕ್ಕೆ ಬಂದರೆ ಈ ವಾರದ ಎಲಿಮಿನೇಷನ್ ಬಗ್ಗೆ ವೀಕ್ಷಕರೇ, ಈ ವಾರ ಲೈಕ್ ಇವತ್ತಿನ ಎಪಿಸೋಡಲ್ಲಿ ತುಂಬ ಕಾಮಿಡಿ ಆಗಿರುತ್ತೆ, ಒಳ್ಳೆ ಟಾಸ್ಕ್ನ ಕೊಡ್ತಾರೆ. ಯಾಕಂದರೆ ನಿನ್ನೆ ಫುಲ್ ಎಲ್ಲರಿಗೂ ಕ್ಲಾಸ್ ತೊಗೊಂಡಾಯಿತು. ಸೊ ಇವತ್ತಿನ ಎಪಿಸೋಡಲ್ಲಿ ತುಂಬ ಕಾಮಿಡಿ ಆಗಿರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಒಂದು ಟಾಸ್ಕು ನಿಮಗೆ ಬೆಳಗ್ಗೆ ಒಂದು ಅಪ್ಡೇಟ್ ತಿಳಿಸ್ಕೊಟ್ಟಿದೆ, ಒಂದು ಟಾಸ್ಕ್ ಅದು ಮುಗೀತು ವೀಕ್ಷಕರೇ. ಸೊ ಇನ್ನೊಂದು ಟಾಸ್ಕ್ ಇದೆ, ಸೊ ಅದೂ ಸಹ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಇನ್ನು ಈ ವಾರದ ಎಲಿಮಿನೇಷನ್ ಬಗ್ಗೆ ನೋಡ್ಕೊ ಬರೋಣ ಬನ್ನಿ ವೀಕ್ಷಕರೇ. ಸೊ ಈ ವಾರ ಒಂದು ಪ್ರ್ಯಾಂಕ್ ಎಲಿಮಿನೇಷನ್ ಆಗುತ್ತೆ. ಸೊ ಈ ವಾರ ಯಾವುದೇ ರೀತಿಯಾದ ಎಲಿಮಿನೇಷನ್ ಇರಲ್ಲ ವೀಕ್ಷಕರೇ. ಸೊ ಯಾರು ಪ್ರ್ಯಾಂಕ್ ಎಲಿಮಿನೇಷನ್ ಆಗ್ತಾರೆ, ಯಾರು ಪ್ರ್ಯಾಂಕ್ ಎಲಿಮಿನೇಷನ್ ಆಗ್ತಾರೆ ಅಂತ ತಿಳ್ಕೊಬೇಕಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಚಾನೆಲ್ ಇದೆ, ಅಲ್ಲಿ ಹೋಗಿ ತಿಳ್ಕೊಬೋದು ನೀವು. ಅಲ್ಲಿ ನಾನು ಅಪ್ಡೇಟ್ನ ತಿಳಿಸ್ಕೊಟ್ಟಿದ್ದೀನಿ. ನಾನು ಯೂಟ್ಯೂಬಲ್ಲಿ ತಿಳ್ಸ್ಕೊಳಕ್ಕಾಗಲ್ಲ, ಏನಕ್ಕಪ್ಪ ಅಂದರೆ ಚಾನಲ್ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ವೀಕ್ಷಕರೇ. ಆದ್ದರಿಂದ ದಯವಿಟ್ಟು ಸಪೋರ್ಟ್ ಮಾಡಿ, ಇನ್ಸ್ಟಾಗ್ರಾಮ್ಗೆ ಹೋಗಿ ಫಾಲೋ ಮಾಡ್ಕೊಂಡು ಅಲ್ಲೂ ಸಹ ಅಪ್ಡೇಟ್ ತಿಳಿಸ್ಕೊಡ್ತಾ ಇರ್ತೀನಿ, ಅಲ್ಲಿ ನೋಡಿ ವೀಕ್ಷಕರೇ. ನಾನು ಸಾರಿನ ಕೇಳ್ತೀನಿ, ಏನಕ್ಕಪ್ಪ ಅಂದರೆ ಯಾರು ಎಲಿಮಿನೇಟ್ ಲೈಕ್ ಪ್ರ್ಯಾಂಕ್ ಎಲಿಮಿನೇಷನ್ ಆಗ್ತೀರ ಅಂತ ತಿಳ್ಸ್ಕೊಳಕ್ಕಾಗ್ತಿಲ್ಲ ಯೂಟ್ಯೂಬಲ್ಲಿ, ಬಟ್ ಇನ್ಸ್ಟಾಗ್ರಾಮಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಹೋಗಿ ನೋಡಿ, ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ ವೀಕ್ಷಕರೇ. ಒಂದನೇದಾಗಿ ಈ ವಾರ ಯಾರು ಮನೆಯಿಂದ ಹೊರಗಡೆ ಹೋಗ್ತಾ ಇಲ್ಲ. ಒಂದು ಪ್ರ್ಯಾಂಕ್ ಎಲಿಮಿನೇಷನ್ ನಡೆಯುತ್ತೆ. ರಜತ್ ಹಾಗೂ ಚೈತ್ರ ಅವರು ಮನೆಯಲ್ಲಿ ಸೇಫ್ ಆಗಿ ಈ ವಾರ ಸಹ ಆಟ ಆಡ್ತಾರೆ ಅಂತ ಹೇಳ್ಬೋದು. ಸೊ ಅವರೆಲ್ಲ ನಿಮಗೆ ಗೊತ್ತಾಗಿರ್ಬೋದು, ಲೈಕ್ ಅವರು ಈ ವಾರ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ ಅಂತ ತುಂಬ ಜನ ತಿಳಿಸ್ಕೊಟ್ಟಿದ್ರು. ಬಟ್ ಆ ಥರ ಆಗ್ತಾಯಿಲ್ಲ ವೀಕ್ಷಕರೇ. ಸೊ ಅವರು ಮನೆಯಲ್ಲಿ ಸೇಫಾಗಿ ಇದ್ದಾರೆ ವೀಕ್ಷಕರೇ. ಸೊ ಯಾರು ಎಲಿಮಿನೇಟ್ ಆಗಿ ಹೋಗಿಲ್ಲ ವೀಕ್ಷಕರೇ. ಸೊ ಯಾರಿಗೆ ಪ್ರ್ಯಾಂಕ್ ಎಲಿಮಿನೇಷನ್ ಆಯಿತು, ಒಬ್ಬ ಲೈಕ್ ಫೇಮಸ್ ಸ್ಪರ್ಧಿಗೆನೇ ಪ್ರ್ಯಾಂಕ್ ಎಲಿಮಿನೇಷನ್ ಆಯಿತು ಅಂತ ಹೇಳ್ಬೋದು. ಮನೆ ಮೆಚ್ಚಿದ ಸ್ಪರ್ಧಿಗೆನೇ ಪ್ರ್ಯಾಂಕ್ ಎಲಿಮಿನೇಷನ್ ಆಯಿತು ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಅದು ಇನ್ಸ್ಟಾಗ್ರಾಮಲ್ಲಿ. ಸೊ ಹೋಗಿ ಚೆಕ್ಔಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ಅವರ ಥರ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.